ಇವಾಗ ನೀವು ಬಂದ ನಂತರ ಕಸ ವಿಲೇವಾರಿದೆ ಒಂದು ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ ಅಂತೇಳಿ ನಗರಸಭೆ ಸದಸ್ಯರೇ ತಮ್ಮ ವಿರುದ್ಧವಾಗಿ ಅಸಮಾಧಾನವನ್ನು ಸಹ ತೋಡ್ಕೊಳ್ತಾ ಇದ್ದಾರೆ.
ಹ್ಮ್
ನಗರಸಭೆ ಸದಸ್ಯರೇ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ, ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ, ನಾವು ಇದೇ ರೀತಿ ಆದರೆ ಮುಂದಿನ ನಮ್ಮ ಎರಡು ತಿಂಗಳಲ್ಲಿ ಚುನಾವಣೆ ಬರುತ್ತೆ, ಚುನಾವಣೆ ಬಂದರೆ ನಾವು ಹೇಗೆ ಈ ಚುನಾವಣೆಯನ್ನು ಫೇಸ್ ಮಾಡೋದು, ಯಾಕೆ ಈ ರೀತಿ ಸಮಸ್ಯೆ ಆಯಿತು ಅನ್ನೋದು ಗೊತ್ತಾಗ್ತಾ ಇಲ್ಲ.
ಹ್ಮ್
ಸೊ ಅದಕ್ಕೆ ನಿಮ್ಮ ಒಂದು ಪ್ರತಿಕ್ರಿಯೆ
ನಾ ನಾನು ಬಂದಾಗಿಂದ ಅಂತ ಹೇಳ್ತಾ ಇರೋದು ಯಾರೋ ಗೊತ್ತಿಲ್ಲ, ಅದು ವೈಯಕ್ತಿಕ ದ್ವೇಷದಿಂದ ಯಾರಾದ್ರು ಹೇಳ್ತಾ ಇರ್ಬೋದು ಅಷ್ಟೇ. ಮೂರು ತಿಂಗಳಿಂದ ಸೋರ್ಸ್ ಸಗ್ರಿಗೇಷನ್ ಅಂತ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಮುಂದೆ ಹಿಂದೆ ಇರ್ತಕ್ಕಂಥ ಕಮಿಷನರು ಮತ್ತು ಎ ಡಬ್ಲ್ಯೂ ಅವರು ಕೂಡ ಮಾಡಿದ್ದಾರೆ, ಸರ್ಕಾರದ ಆದೇಶ. ಮೂರು ತಿಂಗಳಿಂದ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ, ಯಾಕಂದ್ರೆ ಸೋರ್ಸಲ್ಲಿ ಸಗ್ರಿಗೇಷನ್ ಆಗ್ತಾ ಇರೋದ್ರಿಂದ ಸ್ವಲ್ಪ ವಿಳಂಬ ಆಗ್ತಾ ಇದೆ. ವಿಳಂಬ ಆಗ್ತಾ ಇರೋದು ಬಿಟ್ಟು ಯಾವುದು ಕಸ ಸಮಸ್ಯೆ ಅಂತ ಏನು ಕಾಣ್ತಾ ಇಲ್ಲ. ಕಂಪಲ್ಸರಿ ನಾವು ಸೋರ್ಸ್ ಸಗ್ರಿಗೇಷನ್ ಮಾಡಲೇಬೇಕು. ಇನ್ನು ಮಳೆಗಾಲದಲ್ಲಿ ಆಗಿದ್ರೆ ಸ್ವಲ್ಪ ನೀರು ನಿಲ್ತದೆ, ಅದಕ್ಕೆ ಅಭಿವೃದ್ಧಿ ಕಾಮಗಾರಿಗಳನ್ನ ಅಗತ್ಯ ಇರೋ ಕಡೆ ಮಾಡಬೇಕಾಗುತ್ತೆ. ಸರ್ಕಾರದ ಅನುದಾನಕ್ಕೆ ಅನುಗುಣವಾಗಿ ಅಗತ್ಯ ಇರುವ ಕಡೆ ನಾವು ಆ ಕಾಮಗಾರಿಗಳನ್ನ ಕೈಗೊಳ್ತೇವೆ.
ಸರ್? ಮೂಲ ಸ್ಥಳದಲ್ಲೇ ನೀವು ಏನು ಕಸ ವಿಂಗಡಣೆ ಮಾಡಬೇಕು, ಹಸಿ ಕಸ ಹಾಗೂ ಒಣ ಕಸ ಅನ್ನೋ ಆ ಕಾನ್ಸೆಪ್ಟಿಂದಲೇ ನಮಗೆ ಈ ಸಮಸ್ಯೆ ಕಾಡ್ತಾ ಇದೆ ಹಾಗೆ ಅಂತೇಳಿ ನಗರಸಭೆ ಸದಸ್ಯರು ಸಿಬ್ಬಂದಿಗಳ ಕೊರತೆ ಇದೆ ಅನ್ನೋದು.
ಸರ್ಕಾರ ಸಮಸ್ಯೆ ಹೌದು, ಇಷ್ಟು ಹಲವಾರು ವರ್ಷ ಹಲವು ಇಲ್ಲ ಹಲವಾರು ವರ್ಷಗಳಿಂದ ಮಿಕ್ಸ್ಡ್ ವೇಸ್ಟ್ ಈಸಿಯಾಗಿ ಟ್ರಾನ್ಸ್ಪೋರ್ಟೇಷನ್ ಆಗೋಗ್ತಿತ್ತು. ಈಗ ಎನ್ ಜಿ ಟಿ ಇದೆ, ಅದಕ್ಕೆ ಸ ಹಸಿರು ನ್ಯಾಯಾಧೀಕರಣ ಅಂತೇಳಿ ನ್ಯಾಯಾಲಯ ಇದೆ. ಆ ನ್ಯಾಯಾಲಯದ ನಿರ್ದೇಶನಗಳು ಪಾಲಿಸದೇ ಇದ್ರೆ ಕ್ರಿಮಿನಲ್ ಅಫೆನ್ಸ್ ಆಗುತ್ತೆ. ನಮಗೂ ಜೈಲಿಗೆ ಹಾಕ್ತಾರೆ, ಪಿ ಡಿ ಅವ್ರಿಗೂ ಜೈಲಿಗೆ ಹಾಕ್ತಾರೆ. ಈ ಒಂದು ಸನ್ನಿವೇಶ ಉದ್ಭವ ಆಗಿದೆ. ಆದ್ರಿಂದ ಮೂರು ತಿಂಗಳಿಂದ ಸೋರ್ಸ್ ಸಗ್ರಿಗೇಷನ್ ಅಂತೇಳಿ ಕಂಪಲ್ಸರಿ ಮಾಡ್ತಾ ಇದ್ದೀವಿ. ಇದು ಸ್ವಲ್ಪ ಅಡೆ ಅಡೆತಡೆಗಳು ಉಂಟಾಗ್ತಾ ಇರ್ಬೋದು. ಅದನ್ನ ಆ ಒಂದು ವಿಳಂಬನ ತಡೆಗಟ್ಟಕ್ಕೆ ಈಗ ಕಮ್ಯುನಿಟಿ ಮೊಬಿಲೈಸೇಷನ್ ಅಂತ ಡಿ ಸಿ ಅವರು ನೇಮಕ ಮಾಡಿದ್ದಾರೆ. ಅವ್ರು ಎಲ್ಲಿ ಸಮಸ್ಯೆ ಆಗ್ತಾ ಇದೆ ಅಂತ ಐಡೆಂಟಿಫೈ ಮಾಡಿ ನನಗೆ ವರದಿ ಮಾಡ್ತಾರೆ. ಆ ವರದಿ ಅಂತ ನಾನು ಕಾಲ ಕಾಲಕ್ಕೆ ಕ್ರಮ ತಗೊಳ್ತೀನಿ. ಅವಾಗ ಈ ಸಮಸ್ಯೆ ಯಾವುದು ಇರೋದಿಲ್ಲ, ಬಗೆಹರುತ್ತೆ.
ಸರ್, ಕಸ ಸಮಸ್ಯೆ ಇದ್ದ ಸಂದರ್ಭದಲ್ಲಿ ನೇರವಾಗಿ ನಿಮ್ಮನ್ನು ನಿಮ್ಮನ್ನು ಯಾವ ರೀತಿ ಭೇಟಿ ಮಾಡಬೇಕು ಮತ್ತು ಏನಾದರೂ ಸಮಸ್ಯೆಗಳಿದ್ದರೆ ನೇರವಾಗಿ ನಿಮ್ಮನ್ನು ಭೇಟಿ ಮಾಡಲಿಕ್ಕೆ ಸಾರ್ವಜನಿಕರಿಗೆ ಅವಕಾಶಗಳು ಇರುತ್ತಾ?
ಹ್ಮ್ ಇರುತ್ತೆ. ನಾನು ಬೆಳಿಗ್ಗೆ ಐದೂವರೆಗೆ ಜಾಯಿನ್ ಆಗ್ತೀನಿ, ರಾತ್ರಿ ಏಳುವರೆವರೆಗೂ ಕಚೇರಿಯಲ್ಲಿ ಇರ್ತೀನಿ. ಫೋನ್ ದೂರವಾಣಿ ಮುಖ ಸಂಪರ್ಕಿಸ್ಬೋದು ಅಥವಾ ನೇರವಾಗಿ ಬಂದು ಎನಿ ಟೈಮ್ ಸಂಪರ್ಕಿಸ್ಬೋದು. ನಾನು ಸ್ಥಳಕ್ಕೆ ಬಂದು ಭೇಟಿ ನೀಡಿ ಅದನ್ನ ಪರಿಶೀಲನೆ ಮಾಡಿ ಅಗತ್ಯ ಕ್ರಮ ಕೈಗೊಳ್ತೀನಿ.
ಸರ್ ಮತ್ ಸರ್ ಮತ್ತೊಂದು ಸಮಸ್ಯೆ ಬೃಹತ್ ಆಕಾರವಾಗಿ ಕಾಡ್ತಾ ಇರುವಂತಹ ಸಮಸ್ಯೆ ಈ ಸ್ವತ್ತು ಅನ್ನೋದು.
ಈ ಸಾ
ನಗರಸಭೆ ಸದಸ್ಯರು ಏನು ಹೇಳ್ತಾ ಇದ್ದಾರೆ ಅಂದರೆ, ತಮ್ಮ ವಿರುದ್ಧ ಒಂದು ಆರೋಪ ಸಹ ಮಾಡ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ಈ ರಾಬರ್ಸನ್ ಪೇಟೆ, ಆಂಡರ್ಸನ್ ಪೇಟೆ ಅನ್ನೋದೇ ಇಲ್ಲ, ಎಲ್ಲವೂ ಇದು ಸರ್ಕಾರಿ ಜಾಗ, ಇದು ಶಾಸಕರ ಮನೆಯೂ ಸರ್ಕಾರದ್ದೇ, ನಮ್ಮ ಕಚೇರಿಯು ಸರ್ಕಾರದ್ದೇ, ಎಲ್ಲ ಸರ್ಕಾರದ್ದೇ. ಆದ್ರಿಂದ ಈ ಸ್ವತ್ತುಗಳು ಮಾಡೋದಕ್ಕಾಗಲ್ಲ, ಖಾತೆಗಳು ಆಗೋದಿಲ್ಲ ಹಾಗೆ ಅಂತ ಇದ್ದಾರೆ. ಸೊ ಅವ್ರು ಏನು ಹೇಳ್ತಾರೆ ಹೇಳಿದ್ರೆ, ಖಾತೆಗಳು ಬಾರ್ದಿದ್ರೆ ಹಿಂದಿಂದ ಕಮಿಷನರ್ಸ್ ಎಲ್ಲ ಖಾತೆ ಮಾಡಿಲ್ವಾ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಆಗಿಲ್ವಾ, ಹೇಗೆ ಇದು, ಯಾಕೆ ಈ ರೀತಿ ಆಗ್ತಾ ಇದೆ ಸರ್, ಸಮಸ್ಯೆ ಏನು ಅನ್ನೋದು?
ಹ್ಮ್ ನಾ ನಾನು ಇನ್ನೂ ಖಾತೆ ಪೇಲ್ಸು ಇನ್ನೂ ನೋಡಿಲ್ಲ. ನನಗೆ ಕೀ ನಿನ್ನೆ ಪ ನಿನ್ನೆ ತಾನೇ ಬಂದಿದೆ. ಈ ನಾಳೆಯಿಂದ ಪರಿಶೀಲನೆ ಮಾಡ್ತೀನಿ. ಕಾನೂನುಬದ್ಧವಾಗಿ ಏನಿದೆ ಅದನ್ನ ಮಾಡ್ತೀನಿ.
ಸರ್ ಒಟ್ಟಾರೆ ನೀವು ಸಾರ್ವಜನಿಕರಿಗೆ, ಕೆ ಜಿ ಎಫ್ನ ನಾಗರಿಕ, ಮೂವತ್ತೈದು ವಾರ್ಡಿನ ನಾಗರಿಕ ಬಂಧುಗಳಿಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್?
ಮೇನ್ ಕಸದ ಸಮಸ್ಯೆ ಬಗೆಹರಿಸಲಿಕ್ಕೆ ಸಾರ್ವಜನಿಕರು ದಯವಿಟ್ಟು ಸಹಕಾರ ಕೊಡಲೇಬೇಕಾಗುತ್ತೆ, ಕೊಡ್ತೇನೆ. ಸೋರ್ಸ್ ಸೆಗ್ರಿಗೇಷನ್ ಮಾಡಲೇಬೇಕಾಗುತ್ತೆ. ಎಲ್ಲರೂ ಸಹಕಾರ ಅತಿ ಮುಖ್ಯ. ಸಹ ಸಹಕಾರದಿಂದಲೇ ನಾವು ಅಭಿವೃದ್ಧಿ ಪಡಿಸೋಕ್ಕಾಗುತ್ತೆ. ನಾನು ಸಾರ್ವಜನಿಕರಲ್ಲಿ ಸಹಕಾರ ಕೊಡ್ತಾ ಇದ್ದೇನೆ.
ಅಂದರೆ ಮೂಲದಲ್ಲಿ ಹಸಿ ಕಸ ಮತ್ತು ಒಣ ಕಸನ ವಿಂಗಡಣೆ
ಒಣ ಕಸ ಬೇರ್ಪಡಿಸೇ ಕೊಡಬೇಕು, ನಮ್ಮ ವಾಹನ ಕೊಡಬೇಕು.
ಆಟೋ ಆಟೋ ಇದಕ್ಕೆ ನೀವು ಕೊಟ್ಟರೆ ಕೊಟ್ಟಾಗ ಅವರು ಸರಿ ಸಮ ಸರಿಯಾದ ಸಮಯಕ್ಕೆ ಸರಿಯಾಗಿ ಅವ್ರು ಬರೋದಿಲ್ಲ ಅನ್ನೋದು ಕೂಡ ಒಂದು ಆರೋಪ ಇದೆ ಸರ್.
ಹೌದು, ಆಟೋ ಟಿಪ್ಪರ್ ಬರುತ್ತೆ.
ಆ ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನೋದು, ಈಗ ಯಾರೋ ಕೆಲಸದವರು ಬೆಳಗ್ಗೆ ಫ್ಯಾಕ್ಟ್ರಿಗೆ ಹೋಗ್ತಾರೆ, ಕಸದ ಗಾಡಿ ಹತ್ತು ಗಂಟೆಗೆ ಬರುತ್ತೆ, ಮನೇಲಿ ಯಾರೂ ಇರಲ್ಲ, ಆವಾಗ ಏನು ಮಾಡೋದು ಅನ್ನೋದು ಸಮಸ್ಯೆ. ಆವಾಗ ನಾವು ಹೊರಗಡೆ ತಾನೇ ಹಾಕಬೇಕು, ಎಷ್ಟು ದಿನ ಅಂತ ನಾವು ಮನೇಲಿ ಇಟ್ಕೊಳಕ್ಕಾಗುತ್ತೆ ಕಸನ ಅನ್ನೋದು ಒಂದು ಸಮಸ್ಯೆ ಇದೆ.
ಅಲ್ಲ, ಅಂತ ಸಂದರ್ಭದಲ್ಲಿ ಒಂದಿನ ಎರಡು ದಿನ ಅವರೇ ಇಟ್ಕೋಬಹುದು. ಹಸಿ ಕಸ ಒಣ ಬೇರ್ಪಡಿಸಿ ಒಣ ಕಸ ಬೇರ್ಪಟ್ಟಾಗ ಎರಡು ದಿನ ಅಥವಾ ಮೂರು ದಿನ ಇಟ್ಕೊಂಡು ನಮ್ಮ ಗಾಡಿ ಬಂದಾಗ ಕೊಡ್ಬೋದು. ಅದೇನು ಬಿಸಾಡ್ಬೇಕಾಗಿಲ್ಲ ರೋಡ್ಗೆ. ಲೇಟ್ ಆದ್ರೂ ಮನೇಲಿ ಇಟ್ಕೊಂಡು ವಾಪಸ್ ಕೊಡ್ಬೋದು ನಮಗೆ. ಆ ಥರ ಪರ್ಯಾಯ ವ್ಯವಸ್ಥೆ ಅವ್ರು ಮಾಡ್ಕೊಳ್ಳೋಕೆ ಅವಕಾಶ ಇದೆ ಅವರು.
ಏನು ನೀವು ಸ್ಪಾಟ್ಗಳು ನೀವು ಸೊ ಮಾಡಿದ್ದೀರಾ.
ಸ್ಪಾಟ್ ಅಲ್ಲ, ಬ್ಲ್ಯಾಕ್ ಸ್ಪಾಟ್ ಕ್ರಿಯೇಟ್ ಮಾಡ್ತಾ ಇರ್ತಾರೆ, ನಾವು ರಿಮೂವ್ ಮಾಡ್ತಾ ಇರ್ತೀವಿ.
ಸೊ ಅಲ್ಲಿ ಹಾಕಿದಾಗ ನೀವು ಯಾವ ಅಲ್ಲ ಸರ್, ಅದಕ್ಕೆ ದಂಡ ಪ್ರಕ್ರಿಯೆ ಕೂಡ ನೀವು ಪ್ರಾರಂಭ ಮಾಡಿದ್ರಿ ಪ್ರಾರಂಭ ಮಾಡಿದ್ರಿ.
ಆ ದಂಡ ಇದೆ ಸರ್. ಹ್ಮ್
ಸೊ ಆದ್ರಿಂದ ಸಾರ್ವಜನಿಕರಿಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್?
ಸಾರ್ವಜನಿಕರಿಗೆ ಹೇಳ್ತಕ್ಕ ಕಸ ಸಮಸ್ಯೆ ಸಾಲ್ವ್ ಮಾಡೋಕ್ಕೆ ನಮ್ಮಲ್ಲಿ ಕಮ್ಯುನಿಟಿ ಮೊಬಿಲೈಸರ್ಸ್ ಅನ್ನ ಜಿಲ್ಲಾಧಿಕಾರಿ ನೇಮಕ ಮಾಡಿದ್ದಾರೆ.
ಸರ್, ಒಂದು ನಿಮಿಷ, ಅವ್ರು ಹೇಳಿದ ಪ್ರಶ್ನೆ.
ಅವರು ಎಲ್ಲರಿಗೂ ವಾರ್ಡ್ಗೆ ನಾವು ಹಂಚಿಕೆ ಮಾಡ್ತೀವಿ. ಯಾರು ಬ್ಲಾಕ್ ಸ್ಪಾಟ್ ಅಥವಾ ಕಸವನ್ನ ಬೇರ್ಪಡಿಸಿ ಕೊಡ್ ಕೊಡಲ್ವೋ ಅವರಿಗೆ ಒಂದು ಬಾರಿ ಅಥವಾ ಎರಡು ಬಾರಿ, ಮೂರನೇ ಬಾರಿ ದಂಡ ವಿಧಿಸಿ ನಾಲ್ಕನೇ ಬಾರಿಗೆ ಆ, ಕಾನೂನು ಕ್ರಮ ತೆಗೆದುಕೊಳ್ತಕ್ಕಂಥ ಪ್ರಕ್ರಿಯೆಯನ್ನ ನಾವು ಪ್ರಾರಂಭಿಸ್ತೇವೆ. ದಯವಿಟ್ಟು ಸಾರ್ವಜನಿಕರು ಇದಕ್ಕೆಲ್ಲ ಸಹಕಾರ ನೀಡಬೇಕು, ಕಾನೂನು ಕ್ರಮಕ್ಕೆ ಒಳಗಾಗಬಾರ್ದು ಅಂತೇಳಿ ನಾನು ಈ ಮೂಲಕ ಕೋರ್ಕೊಳ್ತೇನೆ.